ಏ ತಮ್ಮ, ಏ ಕುರ್ಬೋಡ, ಬಾರೋ ಇಲ್ಲಿ.
ಏನ್ ಸಾವ್ಕಾರ?
ಅಲ್ಲೋ, ನಾಡ್ ತುಂಬಾ ಕರೋನಾ ಬಂದು ದಿವ್ಸಕ್ಕೆ ಸಾವಿರಾರು ಮಂದಿ ಪ್ರಾಣ ಬಿಡಾಕತ್ತಾರ. ಆದ್ರ ನೀನು ಜೀವನದ ಮೇಲೆ ಆಸೆನೇ ಇಲ್ಲ ಅನ್ನೋರಂಗ ನಾಡ್ ನಾಡ ತಿರ್ಕೊಂತ, ಊರ್ ಊರ ತಿರ್ಕೊಂತ, ಕುರಿ ಮೇಸ್ಕೊಂತ ಹೊಂಟಿಯಲ್ಲ, ನಿನಗ್ ಬಾಳಿ ಬದುಕ್ಬೇಕಂತ ಜೀವದ ಮೇಲೆ ಆಸೆನೇ ಇಲ್ಲೇನು?
ನೋಡ್ರಿ ಸಾವ್ಕಾರ, ನಾವು ಚಂದಂಗ್ ಬಾಳಿ ಬದುಕಿ ಮನಿ ಕಟ್ಕೊಂಡ ಜೀವನ ಮಾಡ್ಬೇಕಂತ ಸಾವಿರಾರು ಕನಸ್ ಕಂಡಿರ್ತೇವ್ರಿ. ಆದ್ರೆ ಏನ್ ಮಾಡೋದ, ಆ ದೇವ್ರ ಈ ಸಂಚಾರಿ ಕುರುಬರನ್ನ ಬಡತನದಾಗ ಹುಟ್ಟಿಸ್ಬಿಟ್ಟಾನ. ನಾವು ನಿಮ್ಮಂತ ರೈತರ ಹೊಲ್ದಾಗ ಕುರಿ ತೆರಿದಾಗ ಅವ್ರು ಕೊಡೋ ಬಕ್ಷಿ ಅಕ್ಕಿನ ಅನ್ನ ಮಾಡ್ಕೊಂಡು ಈ ಕುರುಗಳನ್ನೆಲ್ಲ ತಗೊಂಡ ಜೀವನ ಮಾಡ್ತೇವ್ರಿ. ಏನ್ ಮಾಡೋದ, ಎಸಿ ರೂಮ್ನ್ಯಾಗ ಕುತ್ಕೊಂಡ್ ಜೀವನ ಮಾಡೋ ಆ ರಾಜಕಾರಣಿಗಳಿಗೆ ಈ ಕುರುಬರ ಕಷ್ಟ ಅರ್ಥ ಆಗಂಗಿಲ್ರಿ. ಯಾಕಂದ್ರ ಅವ್ರಿಗೂ ಬಿಸಿಲು ಸಿಡಿಲು ಮಳಿ ಅನ್ನೋದು ಏನಾದ್ರೂ ಗೊತ್ತಿದ್ರ ಅವ್ರಿಗೆ ನಮ್ಮ ಕಷ್ಟ ಅರ್ಥ ಆಗ್ತಿತ್ತ. ಆದ್ರೆ ಏನ್ ಮಾಡೋದ್ರಿ, ಈ ಕುರುಬರ ಕಷ್ಟ ಯಾರಿಗೆ ಹೇಳೋದ, ಯಾರು ಅರ್ಥ ಮಾಡ್ಕೋತಾರ, ಯಾರು ಅರ್ಥ ಮಾಡ್ಕೋತಾರ, ಯಾರು ಅರ್ಥ ಮಾಡ್ಕೋತಾರ?
ಕಾಡು ಕತ್ತಲನ್ನದೆ ಕುರಿ ಕಾಯೋ ಕುರುಬಗೆ,
ಡಿಜೆ ಬೀರು.
ಉರಿ ಬಿಸಿಲಲ್ಲಿ ನೆರಳಿಲ್ಲದೆ ಬೆಂದತ್ತಿದೆ ಧಗೆ.
ಆ ದೇವ್ರ ಈ ಸಂಚಾರಿ ಕುರುಬರನ್ನ ಬಡತನದಾಗ ಹುಟ್ಟಿಸ್ಬಿಟ್ಟಾನ.
ಏಸಿಲಿ ಕುಂತು ನೋಡು ಕಣ್ಣಿಗೆ, ಕುರುಬರ ಕಷ್ಟ ಕಾಣೋದು ಸಣ್ಣಗೆ.
ಚಳಿಯಲ್ಲಿ ಬೆಚ್ಚಗಿಡುವ ಉಣ್ಣೆಗೆ,
ಮೀಸಲಾತಿ ಕೊಡಿ ತಣ್ಣಗೆ.
ಈ ಕುರುಬರ ಕಷ್ಟ ಯಾರಿಗೆ ಹೇಳೋದ, ಯಾರು ಅರ್ಥ ಮಾಡ್ಕೋತಾರ, ಯಾರು ಅರ್ಥ ಮಾಡ್ಕೋತಾರ?
ಈ ನಮ್ಮ ಜಾತಿಗೆ ಮೀಸಲಾತಿ ಇಲ್ಲ ಯಾವ ಮಾತಿಗೆ.
ಬೇಕೇ ಬೇಕು.
ಎಷ್ಟೇ ಬೇಕು.
ನಮಗಾಗುವ ಕಷ್ಟ ನಷ್ಟ ಸಾಕು.